ಇತ್ತೀಚೆಗೆ ಎರಡು ಮೇಜರ್ ಸೈಬರ್ ಕ್ರೈಮ್ ಕಲಬುರಗಿ ನಗರದಲ್ಲಿ ವರದಿಯಾಗಿದ್ದಾವೆ. ಒಂದರಲ್ಲಿ ನಿಯರ್ಲಿ ನೈಂಟಿ ಸಿಕ್ಸ್ ಲ್ಯಾಕ್ ಅಷ್ಟು ಹಣ ಕಳ್ಕೊಂಡಿದ್ದಾರೆ, ಇನ್ನೊಂದರಲ್ಲಿ one point two six crore. ಎರಡು ಸೈಬರ್ ಫ್ರಾಡ್. ಅದರಲ್ಲಿ ನೇಚರ್ ಆಫ್ ಅಫೆನ್ಸ್ ಅಂತಂದರೆ ಡಿಜಿಟಲ್ ಅರೆಸ್ಟ್. ಆ ಒಂದು ಹಿನ್ನೆಲೆಯಲ್ಲಿ ಇಲ್ಲಿವರೆಗೆ ಸೆನ್ ಪೊಲೀಸ್ ಸ್ಟೇಷನ್ ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಏನು ಒಂದು ಕಾರ್ಯಾಚರಣೆ ಆಗಿದೆ, ಅವರ ಉತ್ತಮ ಒಂದು ಕಾರ್ಯವನ್ನು ತಮ್ಮ ಮುಂದೆ ಇಡಲಿಕ್ಕೆ, ಅದರ ಜೊತೆಗೆ ಇದೇ ವೇದಿಕೆ ಮುಖಾಂತರ ಸಾರ್ವಜನಿಕರಲ್ಲಿ ಈ ಸೈಬರ್ ಅಪರಾಧದ ಬಗ್ಗೆ ಒಂದು ಅವೇರ್ನೆಸ್ ಕೂಡ ಮಾಡಲಿಕ್ಕೆ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಕರೆದಿದ್ದೀವಿ. ನಾವು ಅಂಕಿ ಅಂಶಗಳನ್ನು ನಾವು ಕಲೆ ಹಾಕಿ ನೋಡಿದಾಗ ಈ ಸೈಬರ್ ಅಪರಾಧಗಳನ್ನು ನಾವು ವರದಿ ಮಾಡಲಿಕ್ಕೆ ವಿವಿಧ ವೇದಿಕೆ ಇದೆ. ಒಂದು ತಮಗೆಲ್ಲ ತಿಳಿದಿರುವ ಹಾಗೆ ಸೆನ್ ಪೊಲೀಸ್ ಸ್ಟೇಷನ್ ಇದೆ, ನಮ್ಮ ಕಲಬುರಗಿ ನಗರದಲ್ಲಿದೆ. ಅದೇ ರೀತಿ ಜಿಲ್ಲೆಗೂ ಇದೆ, ಪ್ರತಿ ಜಿಲ್ಲೆಯಲ್ಲೂ ಕೂಡ ಸೆನ್ ಪೊಲೀಸ್ ಸ್ಟೇಷನ್ಸ್ ಇದೆ. ಮತ್ತು ಇಂಪಾರ್ಟೆಂಟ್ ಇರುವಂಥದ್ದು ಏನಂತಂದ್ರೆ ಗೋಲ್ಡನ್ ಅವರ್. ಈ ಗೋಲ್ಡನ್ ಅವರ್ ಹಿನ್ನೆಲೆಯಲ್ಲಿ ಏನಾಗಿದೆ, National Cyber Crime Reporting Portal ಅಂತ ಇದೆ, N C R P portal, cyber crime dot G O V dot in, ಅಲ್ಲಿನೂ ಕೂಡ ದೂರನ್ನು ನೀಡಬಹುದು. ಅದಲ್ಲದೆ ಇನ್ನೂ ತ್ವರಿತವಾಗಿ ಅಪರಾಧಗಳನ್ನ ವರದಿ ಮಾಡಲಿಕ್ಕೆ, ನೀವು ಕುಳಿತಲ್ಲೇ ಅಪರಾಧಗಳನ್ನ ವರದಿ ಮಾಡಲಿಕ್ಕೆ one nine three zero helpline ಇದೆ, National Cyber Crime Helpline one nine three zero. ಈ ಮೂರು ಆ, ಮುಖಾಂತರ, ಮೂರು ವೇದಿಕೆಗಳ ಮುಖಾಂತರ ಅಥವಾ ಟೂಲ್ಸ್ಗಳ ಮುಖಾಂತರ ಸೈಬರ್ ಕ್ರೈಮ್ಗಳನ್ನು ವರದಿ ಮಾಡ್ಬೋದು. ಆದರೂ ಕೂಡ ಒಂದು ಏನಂತಂದ್ರೆ ಒಂದು ವರದಿ ಆಗ್ತಾ ಇದೆ, ಇನ್ನೊಂದು ಇದರ ಮೇನ್ ಒತ್ತಿರ್ಬೇಕಾಗಿದ್ದು ಪ್ರಿವೆನ್ಷನ್. ಸೊ ಈಗ ಪ್ರಿವೆನ್ಷನ್ ಏನಂತಂದ್ರೆ ಬೇಸಿಕಲಿ ಯಾವುದೇ ಸೈಬರ್ ಅಪರಾಧ ವಿಕ್ಟಿಮ್ ಪಾರ್ಟಿಸಿಪೇಟ್ ಮಾಡಲಾರ್ದೆ ಅವರು ಹಣವನ್ನು ಕಳೆದುಕೊಳ್ಳುವುದಿಲ್ಲ ಅಥವಾ ಸೈಬರ್ ಅಪರಾಧಕ್ಕೆ ಒಳಗಾಗುವುದಿಲ್ಲ. ಇದರ ಬಗ್ಗೆ ತಮಗೆ ಈ ಒಂದು ಪತ್ರಿಕಾಗೋಷ್ಠಿ ನಂತರ ಎರಡು ಮೂರು ವಿಡಿಯೋಗಳನ್ನು ನಾವು ನಿಮಗೆ ತೆಗೆದು ತೋರಿಸ್ತಾ ಇದ್ದೀವಿ. ಈ ಎರಡ್ ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಸೆನ್ ಪೊಲೀಸ್ ಸ್ಟೇಷನ್ ಅಲ್ಲಿ ಏನು ನಮ್ಮ ಹತ್ರ ವರದಿಯಾಗಿದ್ದಾವೆ case one nine three zero ಮುಖಾಂತರ ಆಗಿರ್ಬೋದು ಅಥವಾ ನಮ್ಮ ಹತ್ರ ಡೈರೆಕ್ಟ್ ಪೊಲೀಸ್ ಸ್ಟೇಷನ್ಗೆ ಬಂದು ಎಫ್ ಐ ಆರ್ ಮಾಡಿರುವಂಥದ್ದಾಗಿರ್ಬೋದು. ಅವೆಲ್ಲದರಲ್ಲಿ ನಾವು ನೋಡಿದಾಗ ನಿಯರ್ಲಿ ಟ್ವೆಂಟಿ ಕ್ರೋರ್ ಅಷ್ಟು ದುಡ್ಡನ್ನು ಕಳ್ಕೊಂಡಿದ್ದಾರೆ, ಇಪ್ಪತ್ತು ಕೋಟಿ ಅಷ್ಟು ಸಾರ್ವಜನಿಕರು. ಆ ಇಪ್ಪತ್ತರಲ್ಲಿ nearly two point seven three crore ಅಷ್ಟನ್ನು ಹಣವನ್ನು ನಾವು ಫ್ರೀಸ್ ಮಾಡಿ ಸಾರ್ವಜನಿಕರಿಗೆ ಹಿಂತಿರುಗಿಸಿದ್ದೀವಿ. ಅದು ಸುಮಾರು nearly twelve twelve and half percentage ಆಗ್ತದೆ, ಹನ್ನೆರಡು ಪರ್ಸೆಂಟ್, ಹನ್ನೆರಡೂವರೆ ಪರ್ಸೆಂಟೇಜ್. ಇದು ತುಂಬ ಕಡಿಮೆ ಅನಿಸುತ್ತೆ, twelve point five percentage, hundred percent ಕಡಿಮೆ ಅನಿಸುತ್ತೆ. ಬಟ್ ಹಿಂದೆ ಯಾವ ರೀತಿ ಇತ್ತು, ಈಗ ಯಾವ ರೀತಿ ಆಗಿದೆ ಅಂತ ನೋಡಿದಾಗ ತುಂಬ ಸಕಾರಾತ್ಮಕ ಪಾಸಿಟಿವ್ ಸೈನ್ಸ್ ಇದೆ. ಕಳೆದ ವರ್ಷಗಳಲ್ಲಿ ನಾವು ನೋಡಿದಾಗ it was around one point eight to two point five percentage. ಈಗ ಆಲ್ಮೋಸ್ಟ್ ಒಂದು ಐದು ಪರ್ಸೆಂಟ್ಗಿಂತ ಫೈವ್ ಟೈಮ್ಸ್ ನಮ್ಮ ರಿಕವರಿ ಪರ್ಸೆಂಟೇಜ್ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾಸ್ತಿ ಆಗಿದೆ, five times compare to previous two years. ಏನು ಒನ್ ಪಾಯಿಂಟ್ ಏಯ್ಟ್ ಪರ್ಸೆಂಟೇಜ್ ಇತ್ತು ಅಥವಾ two point seven percentage recovery ಇತ್ತು ಟೋಟಲ್ ಏನು ಫ್ರಾಡ್ ಆಗಿದೆ, ಅದರಲ್ಲಿ ಈಗ ಟ್ವೆಲ್ ಪಾಯಿಂಟ್ ಫೈವ್ ಪರ್ಸೆಂಟೇಜ್ ಇದೆ. ಕೆಲವು ರಾಜ್ಯಗಳಲ್ಲಿ ಇನ್ನೂ ಪಾಯಿಂಟ್ ಟೂ ಪರ್ಸೆಂಟೇಜ್ ಇದೆ, ಲೆಸ್ ದ್ಯಾನ್ ಒನ್ ಪರ್ಸೆಂಟೇಜ್ ಇದೆ. ಕರ್ನಾಟಕದಲ್ಲಿನೇ ಹೈಯೆಸ್ಟ್ ಲೀಡಿಂಗ್ ಇರುವಂಥದ್ದು, ಆ, ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಹೈಯೆಸ್ಟ್ ಇರುವಂಥದ್ದು ಕರ್ನಾಟಕದಲ್ಲಿ ರಿಕವರಿ ಪರ್ಸೆಂಟೇಜ್. ಅದರ ಜೊತೆ ಕರ್ನಾಟಕ ಕಲಬುರಗಿ ನಗರನೂ ಕೂಡ ನಾವು ಈಗ twelve point five percentage recovery ಮಾಡಿದ್ದೀವಿ. ಇದರಲ್ಲಿ N C R P portal ಒಂದಿದೆ ಮತ್ತು ಆ, ಎರಡನೇದು ಏನು ಪೊಲೀಸ್ ಸ್ಟೇಷನ್ಗಳಲ್ಲಿ ದೂರ ನೀಡಿದರೆ ಅದನ್ನು ಕೂಡ ಇದರಲ್ಲಿ ಇದೆ. ಅದನ್ನು ನಾನು ತಮಗೆ ತಿಳಿಸ್ತೀನಿ. ಈ ಸೈಬರ್ ಕ್ರೈಮ್ ಫ್ರಾಡ್ಸ್ಗಳಲ್ಲಿ ತುಂಬ ಇಂಪಾರ್ಟೆಂಟ್ ಇರುವಂಥದ್ದು ಗೋಲ್ಡನ್ ಅವರ್. ಗೋಲ್ಡನ್ ಅವರ್ ಅಂತಂದರೆ ಯಾವಾಗ ನಮಗೆ ಅಪರಾಧ ಆಗುತ್ತೆ, ವಿತಿನ್ ಫಸ್ಟ್ ಒನ್ ಅವರ್ ತಾವೇನಾದರೂ ದೂರನ್ನು ನೀಡಿದರೆ, ದೂರ ನೀಡಲಿಕ್ಕೆ ಪೊಲೀಸ್ ಸ್ಟೇಷನ್ಗೆ ಬರೋ ಅವಶ್ಯಕತೆಯೂ ಇಲ್ಲ. ಒನ್ ನೈನ್ ತ್ರೀ ಜೀರೋ ಹೆಲ್ಪ್ಲೈನಿಗೂ ಕಾಲ್ ಮಾಡಿದ್ರು ಸಾಕು, ಅಥವಾ ಎನ್ ಸಿ ಆರ್ ಪಿ ಪೋರ್ಟಲಿಗೂ ನೀವು ನಿಮ್ಮ ದೂರನ್ನು ದಾಖಲು ಮಾಡಿದ್ರು ಸಾಕಾಗುತ್ತೆ, ಅಥವಾ ಹತ್ತಿರ ಪೊಲೀಸ್ ಸ್ಟೇಷನ್ ಇದ್ದರೆ ಪೊಲೀಸ್ ಸ್ಟೇಷನ್ಗೆ ಬಂದರೂ ಆಗುತ್ತೆ. ಇಂಪಾರ್ಟೆಂಟ್ ಇರುವಂಥದ್ದು within one hour, one to two hours maximum ತಾವೇನಾದರೂ ಮಾಡಿದರೆ ಏನು ದುಡ್ಡನ್ನು ಕಳ್ಕೊಂಡಿದ್ರಿ, ಮ್ಯಾಕ್ಸಿಮಮ್ ನಾವು ದುಡ್ಡನ್ನು ರಿಫಂಡ್ ಮಾಡಲಿಕ್ಕೆ ಅಥವಾ ರಿಕವರಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಈ ಉದಾಹರಣೆಗೆ ನಾವು ಈ ಕಳೆದ ಒಂದು ವರ್ಷದ ಅಂಕಿ ಅಂಶಗಳನ್ನು ನಾವು ತೆಗೆದು ನೋಡ್ತಾ ಇದ್ದೇವೆ. Total N C R P portal ಆಗಿರುವಂಥದ್ದಾಗಿರ್ಬೋದು, F I R ಆಗಿರ್ಬೋದು. ಈ ಎಫ್ ಐ ಆರ್ ಆಗಿರುವಂಥದ್ರಲ್ಲಿ ನೋಡಿದರೆ ಯಾವ ಪ್ರಕರಣ ಕೂಡ ನಮಗೆ within one to two hours ಆಗಿಲ್ಲ. ಆದರೂ ಕೂಡ ನಾವು ಕೆಲವು ಪ್ರಕರಣಗಳಲ್ಲಿ ದುಡ್ಡನ್ನು ನಾವು ರಿಕವರಿ ಮಾಡ್ತೀವಿ. ಎರಡು ನಿದರ್ಶನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಒಂದು ಓ ಎಲ್ ಎಕ್ಸ್ ಫ್ರಾಡ್ ಆಗಿತ್ತು, ಒಂದು crime number thirty five bar twenty five ಅಲ್ಲಿ. ಅದರಲ್ಲಿ seventy nine thousand nine hundred rupees ಕಳ್ಕೊಂಡಿದ್ರು ಗ್ರಾಹಕರು. ಅದರಲ್ಲಿ ರಿಪೋರ್ಟ್ ಮಾಡಿದ್ದು less than twenty four hours. In entire amount ನಾವು ರಿಫಂಡ್ ಮಾಡಿದ್ವಿ. It is a big business. ನಮ್ಮ mobile data, email data, bank data, it is a big business. So ನೀವೀಗೇನು ಹೇಳಿದ್ರಿ, ಅದರಲ್ಲಿ ಎರಡು ಮೂರು ಆಪ್ಷನ್ಸ್ ಇದೆ. ಏನು ರಿಪೀಟ್ ಬರುತ್ತೆ ಈಗ ಕ್ರೆಡಿಟ್ ಕಾರ್ಡ್ ಇದ್ರದ್ದು, ನೀವು ರಿಜಿಸ್ಟರ್ ಮಾಡ್ಕೋಬಹುದು ಡಿ ಎನ್ ಡಿ ಅಂತ, do not disturb ಅಂತ.